ಸ್ಥಾಪಯಾಮಿ, ಪೂಜಯಾಮಿ.
ಇನ್ನು ಯಾರು ರೆಡಿಯಾಗೇ ಇಲ್ಲ.
ಕರ್ಮ ಮಂತ್ರ ಯಂತ್ರ ತಂತ್ರ ಔಷಧ.
ಭಾಜನಂ ಚಿರಂತನೋಕ್ತಿ ಭಾಜನಂ.
ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಮನೆಯ ಗೃಹ ಪ್ರವೇಶದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಿಂದಿನ ದಿನ ರಾತ್ರಿ ಯಾವೆಲ್ಲ ಹೋಮ ಪೂಜೆಗಳೆಲ್ಲ ಇರುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಹಾಗೆಯೇ ತುಂಬ ಜನಕ್ಕೆ ಇದು ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಅಂದರೆ ಸುಮಾರು ಒಂದು 10-12 ದಿನದಿಂದನೇ ನಾನು ಯಾವುದೇ ವಿಡಿಯೋನ ಶೇರ್ ಮಾಡಿಲ್ಲ. ಕಾರಣ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಮನೆಯಲ್ಲಿ ಗೃಹ ಪ್ರವೇಶದ ಕೆಲಸ ಕಾರ್ಯಗಳೆಲ್ಲ ಎಷ್ಟೊಂದಿರುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ನಾನು ತುಂಬ ವರ್ಷದಿಂದ ತುಂಬ ದೊಡ್ಡ ಆಸೆ ಕನಸುಗಳನ್ನೇ ಇಟ್ಕೊಂಡಿದ್ದೆ ಅಂತಲೇ ಹೇಳ್ಬೋದು. ಆ ಆಸೆ ಕನಸು ಎಲ್ಲ ಕೈಗೂಡಿದಂಥ ದಿನ. ತುಂಬ ದಿನ ವರ್ಷಗಳಿಂದನೇ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಆ ಭಗವಂತ ಈ ರೀತಿಯಲ್ಲಿ ನನಗೆ ಆ ಅವಕಾಶನ ಕೊಟ್ಟಿದ್ದಾರೆ. ತುಂಬ ದಿನ ಗ್ಯಾಪ್ ಆದಮೇಲೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ, ಅದು ನನಗೆ ಚೆನ್ನಾಗೇ ಗೊತ್ತು. ಯಾಕೆ ಅಂದರೆ ಎಷ್ಟೋ ಜನಕ್ಕೆ ಮನೆಗೆ ಹೋಗಿ ಇನ್ವಿಟೇಷನ್ ಕೊಟ್ಟು ನಾನು ಕರೆದಿದ್ದೀನಿ, ಇನ್ನು ಕೆಲವರನ್ನು ಫೋನ್ನಲ್ಲೇ ನಾನು ಕರೆದಿದ್ದೀನಿ. ಆದರೂ ಕೂಡ ಪ್ರತಿಯೊಬ್ಬರು ಕೂಡ ಬಂದಿದ್ದರು. ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ಇದು ಹಿಂದಿನ ದಿನ ರಾತ್ರಿ ಮನೆಯಲ್ಲಿ ಯಾವೆಲ್ಲ ಹೋಮ ಪೂಜೆಗಳನ್ನ ಮಾಡ್ತಾರೆ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಈಗಾಗಲೇ ಪುರೋಹಿತರು ಕೂಡ ಬಂದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾವು ಸುಮಾರು 2 ಗಂಟೆ ಅಷ್ಟೊತ್ತಿಗೆ ನಮ್ಮ ಹೊಸ ಮನೆಗೆ ಬಂದ್ವಿ. ಅಷ್ಟರಲ್ಲಾಗಲೇ ಪುರೋಹಿತರು ಕೂಡ ಬಂದಿದ್ದರು. ಅವರು
ಫೋಟೋನ ವಿಡಿಯೋನ
ಇನ್ನು ಯಾರು ರೆಡಿಯಾಗೇ ಇಲ್ಲ. ರೆಡಿ ಮಾಡೋದು ಸ್ವಲ್ಪ ಸ್ವಲ್ಪ. ಸುಮಾರು 3:30 4 ಗಂಟೆ ಅಷ್ಟೊತ್ತಿಗೆ ಒಂದಷ್ಟು ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದು ಸೇರಿದರು. ಕೆಲವರು ತುಂಬ ದೂರದಿಂದ ಬಂದಿದ್ದಾರೆ, ಊಟ ಮಾಡಿರ್ತಾರೆ, ಕೆಲವರು ಮಾಡಿರಲ್ಲ. ಹಾಗಾಗಿ ಲೈಟಾಗಿ ಒಂದು ಸ್ವಲ್ಪ ಟಿಫನ್ ಮಾಡಿ ಕಾಫಿ ಟೀ ಏನಾದರೂ ಮಾಡಿ ಅಂತ ಹೇಳಿ ಭಟ್ರಿಗೆ ಇಲ್ಲಿ ಹೇಳೋಕೆ ಹೋಗಿದ್ದೀವಿ. ಅವರು ಮೊದಲು ಬಂದಿಲ್ಲಿ ಒಲೆನ ಪೂಜೆ ಮಾಡಬೇಡಿ, ನಾನು ಅಡುಗೆ ಶುರು ಮಾಡ್ತೀನಿ ಅಂತ ಹೇಳಿದ್ರು. ಈಗ ನಾವೆಲ್ಲರೂ ಒಲೆ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಸಾಮಾನೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ಕಾಫಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ಪೂಜೆಗೆ ಎಲ್ಲರೂ ಕೂಡ ಈಗ ರೆಡಿ ಆಗಬೇಕು. ಹಿಂದಿನ ದಿನ ರಾತ್ರಿ ಮೊದಲು ಪುಣ್ಯಾಹ ಮಾಡ್ತಾರೆ, ಆನಂತರ ಗಣಪತಿ ಆಹ್ವಾನ ಮಾಡಿ ಗಣಪತಿ ಪೂಜೆ ಮಾಡಿ ನವಗ್ರಹ ಶಾಂತಿ, ನವಗ್ರಹ ಹೋಮ ಎಲ್ಲ ಇರುತ್ತೆ. ಅದಾದಮೇಲೆ ಸುದರ್ಶನ ಹೋಮ, ವಾಸ್ತು ಹೋಮ, ಹೀಗೆ ಮತ್ತು ಮನೆ ದೇವರ ಆವಾಹನೆ ಮಾಡೋದು ಇದೆಲ್ಲ ಕೂಡ ಇರುತ್ತೆ. ಈಗ ಇಲ್ಲಿ ಪೂಜೆನೂ ಕೂಡ ಶುರುವಾಯಿತು. ನಾವು ರೆಡಿಯಾಗಿ ಬಂದಿದ್ದೀವಿ. ಮೊದಲು ಗಣಪತಿನ ಪ್ರಾರ್ಥನೆ ಮಾಡಿಸಿದ್ರು, ಆಮೇಲೆ ಸಂಕಲ್ಪ ಮಾಡಿಸಿದ್ರು. ಅದಾದ ನಂತರ ನವಗ್ರಹಗಳ ಪ್ರಾರ್ಥನೆ ಮಾಡಿ ನವಗ್ರಹಗಳ ಮಂತ್ರ ಎಲ್ಲ ಹೇಳಿ ಹೋಮನ ಶುರು ಮಾಡ್ತಾರೆ.
ಭೀಷಣಂ ಧನಂಜಯಾಧಿಭೂಷಣಂ
ಕಪೋಲದಾನವಾರಣಂ ಭಜೆ ಪುರಾಣವಾರಣಂ.
ನಿತಾಂತಕಾಂತದಂತಕಾಂತಿಮಂತಕಾಂತಕಾತ್ಮಜಂ
ಅಚಿಂತ್ಯರೂಪಮಂತಹೀನಮಂತರಾಯ ಗೃಂತನಂ
ನಿರಂತರೇ ನಿರಂತರಂ ವಸಂತಮೇವ ಯೋಗಿನಾಂ
ತಮೇವ ದಂತಮೇವ ತಂ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಓಂ ನಮಃ.
ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಚತುಷ್ಪದೇ.
ವಾಸ್ತುಪುರುಷ ನಮಸ್ತೆಸ್ತು ಭೂಷಯ್ಯಾಮಿರತಿ ಪ್ರಭೋ ಯಜಮಾನಸ್ಯ ಗೃಹೇ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ. ಓಂ ಭೂ ವಾಸ್ತುಪುರುಷಮಾವಾಹಯಾಮಿ.
ಸ್ಥಾಪಯಾಮಿ. ಓಂ ಭುವಃ ಓಂ ಸ್ವಃ ಓಂ ಭೂರ್ಭುವಃ ಸ್ವಃ.
ವಾಸ್ತುಪುರುಷಮಾವಾಹಯಾಮಿ
ಸ್ಥಾಪಯಾಮಿ ಪೂಜಯಾಮಿ.
ಅಭಿಮುಖೇ ಏಕ
ಭಗವತಿ ಶಿತಿಕಂಠಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕವರ್ದಿನಿ ಶೈಲಸುತೆ.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ವೈಶ್ವಾನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್. ಅಗ್ನಿ ಪ್ರಚೋದಯಾತ್. ಸಾಕು. ಓಂ ನೀಲ.
ಗಣಪತಿ ಪ್ರಾರ್ಥನೆ, ಸಂಕಲ್ಪ, ವಾಸ್ತು ಪುರುಷನ ಆವಾಹನೆ, ಪೂಜೆ ಎಲ್ಲ ಕೂಡ ಆದಮೇಲೆ ಈಗ ಹೋಮನ ಶುರು ಮಾಡಿದ್ರು. 5 ಜನ ಮುತ್ತೈದೆಯರನ್ನು ಕರೆಸಿ ಅಲ್ಲಿಗೆ ಮಂಗಳಾರತಿ ಮಾಡಿ ಅಗ್ನಿಸ್ಪರ್ಶ ಮಾಡಿಸಿದ್ರು. ನನ್ನ ಕೈಯಿಂದ ಅವರೆಲ್ಲರಿಗೂ ಕೂಡ ಅರಿಶಿನ ಕುಂಕುಮ ಕೊಡಿಸಿದ್ರು. ಈಗ ಹೋಮ ಶುರು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು. ನಮ್ಮ ಮನೆಯಲ್ಲಿ ಅಂದರೆ ಭೂಮಿ ಪೂಜೆ ಮಾಡಿದ್ರಲ್ಲ, ಅದೇ ಪುರೋಹಿತರನ್ನೇ ಕರೆಸಿದ್ದು. ಅಲಂಕಾರ ಹೇಗಿದೆ ಅಂತ ನೀವೇ ಹೇಳಬೇಕು. ಅಲ್ಲಿ ಬಂದಿದ್ದವರಂತೂ ದೇವರ ಅಲಂಕಾರನೂ ತುಂಬ ಚೆನ್ನಾಗಿದೆ, ಪೂಜೆ ಮಂತ್ರ ಎಲ್ಲ ಕೂಡ ತುಂಬ ಚೆನ್ನಾಗಿ ಹೇಳಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಂತ ಹೇಳಿದ್ರು. ನಿಮಗೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ನಾನು ಪಿನ್ ಮಾಡಿರ್ತೀನಿ. ಬೇಕಾದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ. ಹಿಂದಿನ ವಿಡಿಯೋದಲ್ಲಿ ನೀವೇ ಕೇಳಿದ್ರಿ, ನಾನು ಅವ್ರ ಪರ್ಮಿಷನ್ ತೊಗೊಂಡೇ ನಂಬರ್ನ ಶೇರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಕೂಡ ಅವ್ರ ನಂಬರ್ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕೆಲವರು ತುಂಬಾ ಒಳ್ಳೆ ಮನಸ್ಸಿಂದ ಪೂಜೆ ಮಾಡ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಹೋದ ವರ್ಷ ಮೇ 10ನೇ ತಾರೀಕು ನಮ್ಮ ಮನೆಯ ಭೂಮಿ ಪೂಜೆ ಆಗಿದ್ದು, ಈ ವರ್ಷ ಮೇ 18ನೇ ತಾರೀಕಿಗೆ ಗೃಹ ಪ್ರವೇಶ ಆಗಿದೆ. ಅದರಲ್ಲೂ ಕಾರಣಾಂತರಗಳಿಂದ ಒಂದು ತಿಂಗಳು ಕೆಲಸ ನಿಂತು ಹೋಗಿತ್ತು. ಅಂದರೆ 11 ತಿಂಗಳಲ್ಲಿ ನಮ್ಮ ಬಿಲ್ಡಿಂಗ್ ಕೆಲಸ ಕಂಪ್ಲೀಟ್ ಆಗಿದೆ. ಎಷ್ಟು ಖುಷಿ ವಿಚಾರ ಅಲ್ವಾ? ಹೇಳ್ತಾ ಇದ್ದೀನಿ, ನಿಮಗೆ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಪೂಜೆ ಅಲಂಕಾರ ಎಲ್ಲ ಹೇಗಿತ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ.
ದ್ವೇ चत्वारि।
ವಾಯುವ್ಯಾಂತೆ
आग्नेयां स्वाहा। आग्नेयेदं नमः।
ಪುನಃ ಆರ್ಜಯಿತ್ವಾ
एकं, द्वे, त्रीणि, चत्वारि।
ನೈಋತ್ಯಾಂತೆ
ಈಶಾನಾಯ स्वाहा। ಈಶಾನಾಯ ಇದಂ ನಮಃ.
ಇದಂ ನಮಃ. ಪ್ರಾಕಾರ ಸ್ವಾಹ ಅನ್ಬೇಕಾದ್ರೆ ಈ ಮೂರು ಬೆರಳಲ್ಲಿ ಎಷ್ಟು ಬರುತ್ತೆ ಅಷ್ಟೇ ಹಾಕ್ಬೋದು. ಇಬ್ಬರು ಹಾಕ್ತಾರೆ. ನಮ್ಮ ಬಟ್ಟೆ ಹುಷಾರು, ಪೈಲ ಟವಲಿಂದ ಹಾಕೊಳ್ಳಿ, ಇದು ಸುಳಿಯುತ್ತೆ ಬಟ್ಟೆ, ಆಮೇಲೆ ಇದಾಗುತ್ತೆ. ಟವಲ್ ಹಾಕೊಳ್ಳಿ.
ಟವಲ್ ಇದೆ ಕೊಡು.
ಗಣಪತಿ ಹವನಾಖ್ಯಂ ಕರ್ಮ ಕರಿಷ್ಯೆ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ವದಾನ ಶೃಣ್ವನ್ನೋದವಿಸ್ಯೇದಾದನಗ್ಗ ಸ್ವಾಹ.
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ವದಾನ ಶೃಣ್ವನ್ನೋದವಿಸ್ಯೇದಾದನಗ್ಗ ಸ್ವಾಹ.
ವಾಸ್ತು ದೋಷ ನಿವಾರಣಾರ್ಥಂ ವಾಸ್ತು ದೇವತಾ ಪ್ರೀತ್ಯರ್ಥಂ ವಾಸ್ತು ಹವನಾಖ್ಯಂ ಕರ್ಮ ಕರಿಷ್ಯೆ. ಓಂ ವಾಸ್ತೋಸ್ಪದೇ ಪ್ರತ್ಯಾನ್ಯಸ್ಮಾನ್ ಪಾವೇಶ್ವರಮೇವೋ ಭವಾನಃ ಯತ್ಮೇ ಮಹೇ ಪ್ರತಿತಂ ನೋ ಚ ಸುಸನ್ನ ಏತಿದ್ಯುಪದೇಶಂ ಚತುಷ್ಪದೇ ಸ್ವಾಹಾ.
ಓಂ ವಾಸ್ತುಪುರುಷಾಯ ವಿದ್ಮಹೇ ಗೃಹರಕ್ಷಕಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್ ಸ್ವಾಹ.
ಓಂ ವಾಸ್ತುಪುರುಷಾಯ ವಿದ್ಮಹೇ ಭೂಮಿರಾಜಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್ ಸ್ವಾಹಾ.
ಓಂ ವಾಸ್ತು
ಶೋಭಾ ನಾಮನ್ಯಾಃ ಪವನ್ ನಾಮಧೇಯಸ್ಯ ನಿತಿನ್ ನಾಮಧೇಯಸ್ಯ ಸಹ ಕುಟುಂಬಾನಾಂ ಆಪದೋ ನಾಶಯ ನಾಶಯ.
ಆಯುರ್ವರ್ಧಯ ವರ್ಧಯ.
ಸಂಪದೋ ಪ್ಲಾವಯ ಪ್ಲಾವಯ. ಹೇ ವಕ್ರತುಂಡಾಯ ಧೀಮಹಿ
ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹ.
ಪ್ರಜ್ಞಾಂ ದೇಹಿ ಮೇ ಹವ್ಯವಾಹನ ಯಜ್ಞೇಶ್ವರ ಅಚ್ಯುತ ಅನಂತ ಕೃಷ್ಣ ವಿಷ್ಣು ಋಷಿಕೇಶ ವಾಸುದೇವ ನಮೋಸ್ತುತೆ.
ಯಜ್ಞೇಶ್ವರ ಅಚ್ಯುತ ಅನಂತ ಕೃಷ್ಣ ವಿಷ್ಣು ಋಷಿಕೇಶ ವಾಸುದೇವ ನಮೋಸ್ತುತೆ.
ಮೂರು ಸುತ್ತು ಸುತ್ತಬಿಟ್ಟು ಒಳಗಡೆ ಹಾಕ್ಬಿಟ್ಟು ಕೆಳಗಡೆ ಮುಟ್ಟಿ ಭೂಮಿ ಮುಟ್ಟಿ ನಮಸ್ಕಾರ ಮಾಡ್ಬೇಕು. ನಿಮ್ಮ ಹೆಸರು
ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣೆ ಪದೇ ಪದೇ.
ಓಹಂ ಪಾಪಕರ್ಮಾಣಿ
ಕರ್ಮಾಣಿ ಪಾಪಾತ್ಮಾ ವಾ ಸಂಭವತಾಯ ಮಾಂ.
ಒಟ್ಟಿಗೆ ಹಾಕಿ ಸರ್, ಇಲ್ಲಿ ಇಲ್ಲಿ ಒಟ್ಟಿಗೆ ಬನ್ನಿ, ಒಟ್ಟಿಗೆ ಬನ್ನಿ, ಒಟ್ಟಿಗೆ ಬನ್ನಿ.
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ
ರಕ್ಷ ರಕ್ಷ ಯಜ್ಞೇಶ್ವರ. ಓಂ ಯಾ ಫಲನೀತ್ಯಾ ಅಫಲಾ ಅಪುಷ್ಪಾಯಾ ಅಷ್ಟ ಪುಷ್ಪಿಣಿ ಬೃಹಸ್ಪದೇ ಪ್ರಚೋದಾಸ್ತಾನೋ ಮುಂಚಂತ್ವಗಂ ಅಸಃ ಪೂರ್ಣಾ.
ಇವತ್ತು ಲಘು ಪೂರ್ಣಾಹುತಿಯನ್ನು ಕೊಟ್ಟಿದ್ದಾರೆ. ಅಂದರೆ ನಾಳೆಗಿನ್ನ ಮುಂದುವರಿಸ್ಬೇಕಲ್ವ, ಹಾಗಾಗಿ ಇಲ್ಲಿ ಇಷ್ಟೆಲ್ಲ ಪೂಜೆ ಮುಗಿದ್ಮೇಲೆ ಮೇಲ್ಗಡೆ ರೂಮಲ್ಲಿ ಅಂದರೆ ಕುಬೇರ ಮೂಲೆಯಲ್ಲಿ ಮಂಡಲ ಹಾಕಿರ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಹಾಕ್ತಾರೆ. ಕೆಲವರು ಕುಬೇರ ಲಕ್ಷ್ಮಿ ಮಂಡಲ ಹಾಕ್ತಾರೆ, ಕೆಲವರು ಲಕ್ಷ್ಮಿ ಮಂಡಲ ಹಾಕಿರ್ತಾರೆ, ಕೆಲವರು ಧನ್ವಂತ್ರಿ ಮಂಡಲ ಹಾಕ್ತಾರೆ, ಕೆಲವರು ಮೃತ್ಯುಂಜಯ ಮಂಡಲ ಹಾಕ್ತಾರೆ. ಇಲ್ಲಿ ಸುದರ್ಶನ ಮಂಡಲವನ್ನು ಹಾಕಿದ್ದಾರೆ. ಹೊಸ ಮನೆಯಲ್ಲಿ ಇದು ತುಂಬಾ ಒಳ್ಳೆಯದು. ಯಾಕಂದರೆ ಎಷ್ಟೋ ಜನರ ದೃಷ್ಟಿ ತಾಕಿರುತ್ತೆ. ಹಾಗೆ ಈ ಒಂದು ನೆಲದಲ್ಲಿ ಸಾಕಷ್ಟು ಜೀವರಾಶಿಗಳು ವಾಸ ಮಾಡ್ತಾ ಇರ್ತವೆ. ನಾವು ಅವುಗಳಿಗೆಲ್ಲ ನೋವು ಕೊಟ್ಟಿರ್ತೀವಿ. ಯಾವುದೇ ರೀತಿ ದೋಷಗಳೆಲ್ಲ ಆಗಬಾರ್ದು ಅಂತ, ಮತ್ತು ಯಾವುದೇ ರೀತಿ ಶತ್ರುಗಳ ಕಾಟ ಆಗಿರ್ಬೋದು, ದೃಷ್ಟಿ ದೋಷಗಳಾಗಿರ್ಬೋದು, ಇಂಥದ್ದೆಲ್ಲದರ ನಿವಾರಣೆಗಾಗಿ ಸುದರ್ಶನ ಹೋಮ, ಸುದರ್ಶನ ಮಂಡಲ ಹಾಕೋದು ತುಂಬ ಒಳ್ಳೆಯದು. ಅಲ್ಲದೆ ಅದು ಅಭಿವೃದ್ಧಿಯ ಸಂಕೇತ ಅಂತ ತುಂಬ ಒಳ್ಳೆ ಕಥೆಯನ್ನು ಹೇಳಿದ್ರು. ಎಲ್ಲ ಆಯುಧಗಳಲ್ಲಿ ಶ್ರೇಷ್ಠವಾದ ಆಯುಧ ಸುದರ್ಶನ ಅಂತ ಹೇಳಿದ್ರು. ಹಾಗಾಗಿನೇ ಹೊಸ ಮನೆಯಲ್ಲಿ ಸುದರ್ಶನ ಮಂಡಲ ಹಾಕೋದು, ಸುದರ್ಶನ ಹೋಮವನ್ನು ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂಥ ಕತೆ, ಮಂತ್ರ ಎಲ್ಲ ಕೂಡ ತುಂಬ ಚೆನ್ನಾಗಿ ಹೇಳಿದ್ರು.
ಸುದರ್ಶನ ಪ್ರಚೋದಯಾತ್. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಃ. ಓಂ ಹ್ರೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಸ್ತಾನಿ ಚಿಂದಿ ಚಿಂದಿ ಬಿಂದಿ ಬಿಂದಿ ಸಮರ ಸಮರ ಮೃತ್ಯೋರ್ಮೋಚಯ ಮೋಚಯಾಯ.
ಮತ್ತೆ ಇಂತಹ ಮಂಡಲಗಳನ್ನು ಎಲ್ಲೇ ಹಾಕಿದರೂ ಕೂಡ ಪೂಜೆಗೂ ಮೊದಲು ಯಾರಿಗೂ ಕೂಡ ಫೋಟೋ ತೆಗೆಯೋದಕ್ಕೆ ಅವಕಾಶ ಕೊಡೋದಿಲ್ಲ. ಇದನ್ನು ನೆನ್ಪಿಟ್ಕೊಳ್ಳಿ. ಗೊತ್ತಿಲ್ಲದೆ ಮೊಬೈಲ್ನಲ್ಲಿ ಕೂಡ ಫೋಟೋ ತೊಗೊಳಕ್ಕೆ ಹೋಗ್ಬೇಡಿ. ಪೂಜೆ ಆದಮೇಲೆ ಬೇಕಾದರೆ ಫೋಟೋ ತೊಗೋಬೋದು. ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ, ಮಂಡಲ ಹಾಕಿಬಿಟ್ಟು ರೂಮ್ ಡೋರ್ನ ಕ್ಲೋಸ್ ಮಾಡಿಬಿಟ್ಟಿದ್ರು. ಪೂಜೆ ಸಮಯದಲ್ಲೇ ಮೇಲೆ ಬಂದು ಫೋಟೋ ತೆಗೆದಿದ್ದು. ಯಾಕಂದರೆ ಮಕ್ಕಳು ಗೊತ್ತಿಲ್ಲದೆ ಮೊಬೈಲ್ನಲ್ಲಿ ಫೋಟೋ ತೆಗೀತಾರೆ ಅಂತ ಹೇಳಿ ಆ ರೀತಿ ಮಾಡಿದರು. ಮತ್ತು ರಂಗೋಲಿ ಏನಾದರೂ ಕದಲಿಸೋದು, ಈ ರೀತಿ ಏನಾದರೂ ಮಾಡಿಬಿಡ್ತಾರೆ ಅಂತ ಹೇಳಿ ರೂಮ್ ಡೋರೆಲ್ಲ ಕ್ಲೋಸ್ ಮಾಡಿದರು. ಈಗ ನಮ್ಮದು ಹಿಂದಿನ ದಿನದ ಪೂಜೆ ಹೋಮಗಳೆಲ್ಲ ಮುಗಿದಿದೆ. ರಾತ್ರಿ 10 ಗಂಟೆ ಏನೋ ಆಗಿದೆ. ಸ್ವಲ್ಪ ಎಲ್ಲ ತಾಂಬೂಲದ್ದೆಲ್ಲ ಪ್ಯಾಕ್ ಮಾಡಬೇಕಿತ್ತು, ಅದೆಲ್ಲ ಮಾಡ್ತಾಯಿದ್ದಾರೆ. ನಾವು ರಿಟರ್ನ್ ಗಿಫ್ಟ್ ಎಲ್ಲ ಮನೆಯಲ್ಲೇ ಪ್ಯಾಕ್ ಮಾಡಿ ತಂದಿಟ್ಟಿದ್ವಿ. ತಾಂಬೂಲ ಮಾತ್ರ ಇಲ್ಲಿ ಕೂತ್ಕೊಂಡು ಪ್ಯಾಕ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಾಯಿತು ಪೂಜೆ ಹೋಮ ಎಲ್ಲ. ಆದರೆ ಸ್ವಲ್ಪ ಮಳೆ ಇದ್ದಿದ್ದರಿಂದ ಸ್ವಲ್ಪ ಬೇಜಾರಾಯಿತು. ಏನು ಮಾಡೋದಕ್ಕಾಗಲ್ಲ.
ಮಾರನೇ ದಿನ ಆದ್ರೂ ಒಳ್ಳೆ ಬಿಸಿಲಿರಲಿ, ಬರೋರಿಗೆಲ್ಲ ಅನುಕೂಲ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ. ಈಗಿಲ್ಲಿ ಇನ್ನೂ ಕೂಡ ಕಿಚನ್ ಡೆಕೋರೇಷನ್ ಎಲ್ಲ ಬಾಕಿ ಇತ್ತು. ನನ್ನ ತಂಗಿ ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಬೆಳಗ್ಗೆ ಗಂಗೆ ಪೂಜೆಗೆ ಮತ್ತು ಗೃಹ ಪ್ರವೇಶಕ್ಕೆ ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು, ಗೋಪೂಜೆಗೆ ಅನ್ನೋದನ್ನೆಲ್ಲ ಪುರೋಹಿತರು ಹೇಳಿದರು. ಪಾಪ ಅವರು ನಾವು ಅದೆಲ್ಲ ನೋಡ್ಕೊಳ್ತೀವಿ, ನೀನು ಟೆನ್ಷನ್ ಮಾಡ್ಕೋಬೇಡ, ರೆಸ್ಟ್ ಮಾಡು ಅಂತೆಲ್ಲ ನನಗೆ ಹೇಳ್ತಾ ಇದ್ರು. ಯಾಕಂದರೆ ಮಳೆ ಬಂದಿದ್ದರಿಂದ ನನಗೆ ತುಂಬ ಬೇಜಾರಾಗಿತ್ತು ಮತ್ತು ಭಯ ಕೂಡ ಇತ್ತು. ಮಾರನೇ ದಿನವೂ ಇದೇ ರೀತಿ ಮಳೆ ಇದ್ದರೆ ಹೇಗಪ್ಪ ಬರ್ತಾರೆ ಜನ ಅಂತ. ಆದರೆ ದೇವ್ರು ನನ್ನ ಕೈ ಬಿಡಲಿಲ್ಲ, ಮಳೆನೂ ಇರಲಿಲ್ಲ, ಕರೆದಿದ್ದವರೆಲ್ಲರೂ ಬಂದರು, ತುಂಬಾ ಖುಷಿಯಾಯಿತು. ಅದ್ರ ಜೊತೆಗೆ ನಾನು ಇನ್ವೈಟ್ ಮಾಡಿದ್ದಂಥ ಯೂಟ್ಯೂಬರ್ಸು, ನನ್ನ ವೀವರ್ಸು ಅವರೆಲ್ಲರೂ ಕೂಡ ಬಂದಿದ್ದರು. ಯಾರೆಲ್ಲ ಬಂದಿದ್ದರು ಅನ್ನೋದನ್ನು ಖಂಡಿತ ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?